ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಈಗ ತಾನೇ ಮಿಷನ್ನ tailoring ಮಿಷನ್ ತೊಗೊಂಡು ನಾವು ಸ್ಟಿಚಿಂಗ್ ಅಂದರೆ ಟೈಲರಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನೋರು ಇರ್ತಾರಲ್ವ, ಸೊ ಅವರಿಗೆ ಈ ವಿಡಿಯೋ. ಸೊ ಅದೇನಪ್ಪ ಅನ್ನೋದಾದರೆ, ಈಗ ನೋಡಿ, ಈಗಷ್ಟೇ ಅವರು ಮಿಷಿನನ್ನು ತೊಗೊಂಡಿರ್ತಾರೆ. ಸೊ ಅದ್ರ ಜೊತೆಗೆ ನಾವು ಏನೇನು ತೊಗೊಳ್ಬೇಕು ಅಂದರೆ basics items, tailoring basic items ಏನೇನು ತೊಗೊಳ್ಬೇಕು ಅನ್ನೋದನ್ನು ನಾ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಇದಿಷ್ಟು ಇದ್ದರೆ ನಾವು ಮುಂದೆ ಬರ್ಬರ್ತಾ ನಮ್ಮದು ಏನು ನಾವು ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ, ಹಾಗೆ ಬೇರೆ ಬೇರೆ ಐಟಮ್ಸ್ ತೊಗೊಳ್ತಾ ಹೋಗ್ಬೋದು. ಈಗ ಮೇನ್ ಬೇಸಿಕ್ ಇದಿಷ್ಟು ಮೇನ್ ನಾವು ಸ್ಟಿಚ್ ಮಾಡಬೇಕಾದ್ರೆ ಇವು ಬೇಕೇ ಬೇಕು ಈಗ ಸ್ಟಿಚಿಂಗ್ ಕಲಿಬೇಕಂದ್ರೂ ಕೂಡ ಅನ್ನೋಂಥ ಐಟಮ್ಸು ಈಗ ನಾನು ಒಂದಿಷ್ಟು ತೋರಿಸ್ತೀನಿ. ಸೊ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಸ್ಕಿಪ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡಿಕೊಂಡ್ರೆ ಒಂದು ಐಟಮ್ಸ್ ಮಿಸ್ ಆಗ್ಬೋದು ಯಾವುದಾದ್ರೂ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಲಾಸ್ಟಿಗೆ ಒಂದು ಲೈಕ್ ಮಾಡಿ. ಸೊ ಮೊದಲಿಗೆ ನೋಡಿ, ಇವು ರೀಲ್ಗಳು, ದಾರದ ರೀಲ್ಗಳು. ಸೊ ಈ ಥರದ ದಾರದ ರೀಲ್ಗಳು ಮೊದಲು ಬೇಕೇ ಬೇಕು. ಈ ಥರ ದಾರದ ರೀಲ್ ಇದ್ದಾಗಲೇ ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಸಾಧ್ಯ. ಸೊ ನಿಮಗೆ ಇದಿದ್ದರೆ ಅಂದರೆ ನಿಮಗೆ ಅಮೌಂಟ್ ಇತ್ತು ಅಂತಾದರೆ ಬಾಕ್ಸನ್ನೇ ತೊಗೊಳ್ಬೋದು. ನಂದು ಬಾಕ್ಸಸ್ಸೇ ಇದೆ, ಸೊ ನಾನು ಬಾಕ್ಸ್ಗಳನ್ನೇ ತೊಗೊಂಡುಬಿಟ್ಟಿರ್ತೀನಿ. ಸೊ ನಿಮಗೂ ಅಮೌಂಟ್ ಇದೆ ಅನ್ನೋದಾದರೆ ಒಂದು ಬಾಕ್ಸ್ ತೊಗೊಂಡ್ರೆ ನಿಮಗೂ ಕೂಡ ಏನಂತಾರೆ, ನಿಮಗೆ ಅದರೊಳಗಡೆ ಅಮೌಂಟ್ ಅನ್ನುವಂಥದ್ದು ಉಳಿಯುತ್ತೆ. ನಿಮಗೂ ಕೂಡ ಪದೇ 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 ಅಂಗಡಿಗೆ ಹೋಗಿ ತರೋ ಒಂದು ನೆಸೆಸಿಟಿ ಇರೋದಿಲ್ಲ. ಸೊ ಹಾಗಾಗಿ ಹೇಳ್ತೀನಿ. ಇಲ್ಲಪ್ಪ ಅನ್ನೋದಾದರೆ ನೀವು ನಿಮಗೆ ಬೇಕಾದಂಥ ದಾರದ ರೀಲ್ಸ್ಗಳನ್ನ ಬೇಕಾದಾಗ ಬೇಕಾದಾಗ ತರ್ಬೋದು. ಸೊ ನನ್ನ ಒಂದು Tips ಆದರೆ ನೀವು ಒಂದು ಬಾಕ್ಸನ್ನೇ ತಂದಿಟ್ಕೊಂಡ್ರೆ ಒಳ್ಳೆಯದು ಅಂತ. ಸೊ ಅಷ್ಟೇ. ಸೊ ಮೊದಲಿಗೆ ನೋಡಿ, ಈ ಥರದ್ದು ನಿಮ್ಗೆ ಯಾವ್ಯಾವ ಬ್ಲೌಸ್ಗಳಿಗೆ ಯಾವ್ಯಾವ ರೀಲ್ಗಳು ಬೇಕಲ್ವ, ಸೊ ತಂದಿಟ್ಕೊಂಬಿಡಿ. ಸೊ ಇದು ಮೊದಲನೇದು. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಮೇಯ್ನ್ ಐಟಮ್ ಅಂದರೆ ರೀಲ್ಗಳು. ನೋಡಿ, ಇದು ಫಸ್ಟು. ಹಾಗೆ ಇನ್ನೊಂದು, ಇದನ್ನು ಮಿಷಿನ್ ಒಳಗಡೆ ಕೊಟ್ಟಿರ್ತಾರೆ, ಈಗ ಎಲ್ಲ ಮಿಷಿನ್ ಒಳಗೂ ಬಂದೇ ಬರುತ್ತೆ. ಸೊ ಅದ್ರ ಜೊತೆಗೆ ನೀವು ಒಂದು ಸೆಟ್ ಎಕ್ಸ್ಟ್ರಾ ತೊಗೊಂಬಿಟ್ರೆ ನಿಮ್ಗೆ ಏನಾದರೂ ಮಿಸ್ ಆಗಿದ್ದರೆ, ಏನಾದರೂ ಕಳೆದೋಗಿದ್ರೆ ಇವು ಉಪಯೋಗಕ್ಕೆ ಬರುತ್ತೆ. ಈಗ ನಂಗೆ ಮೊನ್ನೆ ಒಂದು ಸಲ ಇದೇ ಥರ ಆಗಿತ್ತು. ಸೊ ನಾನು ಹಾಗೆ ಎಕ್ಸ್ಟ್ರಾ ತೊಗೊಂಬಂದೆ. ನಮ್ಮ ಜಾತ್ರೆ ಗದ್ದಲ ಟೈಮ್ನಲ್ಲಿ ನಂದು ಬಾಬಿನ್ದು ಕೇಸ್ ನೋಡಿ, ಇವಕ್ಕೂ ಬಾಬಿನ್ ಅಂತಾರೆ. ಇವನ್ನೊಂದು 7-8 ಪೀಸ್ ತೊಗೊಂಡಿಟ್ಕೊಳ್ಳಿ, ಯಾಕಂದರೆ ಕಲರ್ ಕಲರ್ ಬೇರೆ ಬೇರೆ ಬ್ಲೌಸ್ ಇದ್ದಾಗ ಬೇರೆ ಬೇರೆ ಕಲರ್ ಸುತ್ತಬೇಕಾಗತ್ತೆ. ಸೊ ಒಂದನ್ನೇ ಯಾವಾಗ ಸುತ್ಕೊಂಡು ಕೂರ್ತೀರಾ? ಸೊ ಅದಕ್ಕೆ ಈ ಥರದ್ದು ಒಂದು 7-8 ಪೀಸ್ 10 ತೊಗೊಳ್ಳಿ. ಇದನ್ನು ನೀವು ಮಿಷನಲ್ಲಿ ಒಂದು ಬಂದಿರುತ್ತೆ, ಸೊ ನೀವು ಒಂದು ಎಕ್ಸ್ಟ್ರಾ ಒಂದು ತೊಗೊಂಡು ಇಟ್ಕೊಂಡ್ರೆ ಆಯಿತು.
ಸೊ ನೋಡಿ, ಇದು ಬಾಬಿನ್, ಇದು ಬಾಬಿನ್ ಕೇಸು. ಸೊ ಈ ಥರದ್ದು ಒಂದು ಎರಡು ಇದ್ದರೆ ಸಾಕು. ಮೊದಲು ಮಿಷನ್ ಜೋಡಿ ಒಂದು ಬಂದಿರುತ್ತೆ, ನೀವೊಂದು ಎಕ್ಸ್ಟ್ರಾ ತೊಗೊಂಡ್ಬಿಟ್ರೆ ಸಾಕು. ಸೊ ಈ ಥರದ್ದು ಮಾತ್ರ ಒಂದು 7, 8, 10 ಜಾಸ್ತಿನೇ ತೊಗೊಳ್ಳಿ. ಯಾಕಂದರೆ ಒಂದೊಂದು ಒಂದೊಂದು ಬೇರೆ ಬೇರೆ ರೀಲ್ಗಳನ್ನ ಸುತ್ತಬೇಕಲ್ವ. ಸೊ ಒಂದಲ್ಲಿ ಆದರೆ ಅದು ನೀವು ಎಷ್ಟಾಗತ್ತೆ ಅಂತ ಗೊತ್ತಿರಲ್ಲ, ಎಕ್ಸ್ಟ್ರಾ ತುಂಬಿರ್ತೀರ, ಅದನ್ನು ತೆಗಿಯೋದು ಮತ್ತು ಇದರಲ್ಲೇ ತುಂಬೋದಾದರೆ ತುಂಬಾ ಟೈಮ್ ಹಿಡತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಇದು ಮಿಷನ್ ಜೊತೆ ಬಂದಿರುತ್ತೆ, ಇದು ನಿಮ್ಮ ಆಪ್ಷನಲ್ಲು. ಇದು ಜಾಸ್ತಿ ಇದ್ದರೆ, ಎಕ್ಸ್ಟ್ರಾ ಪೀಸ್ಗಳಿದ್ದರೆ ನಿಮಗೆ Stitching ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಸಲುವಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ, ಇದು ಆಪ್ಷನಲ್ಲು. ಸೊ ಇದು ಬೇಕೇ ಬೇಕು ಟೈಲರಿಂಗ್ ಅಂದರೆ. ನಿಮ್ಮದು ಮಿಷಿನ್ ಒಳಗಡೆ ಬಂದಿದ್ದರೆ ಏನು ಅವಶ್ಯಕತೆ ಇಲ್ಲ ತೊಗೊಳ್ಳೋದು. ಬಂದಿಲ್ಲ, ನಂದು ಏನೋ ಕಳೆದೋಗಿದೆ ಅನ್ನೋ ಅಂತಾದರೆ ಈ ಥರದ್ದೊಂದು ತೊಗೊಂಬಿಡಿ. ನೆಕ್ಸ್ಟು ನೋಡಿ, ಇದು ಬ್ಲೌಸು. ನಾವು Measurement ಬ್ಲೌಸೇ ಆಗಲಿ ಡ್ರೆಸ್ಸೇ ಆಗಲಿ ಯಾವುದೇ ಆಗಲಿ Measurement ತೊಗೊಳೋದಕ್ಕೆ ಈ ಟೇಪ್ ಬೇಕೇ ಬೇಕು. ಮೊದಲೆಲ್ಲ ಮಿಷನ್ಗಳ ಜೋಡಿ, ಟೈಲರಿಂಗ್ ಮಿಷನ್ಗಳ ಜೋಡಿ ಕೊಡ್ತಾಯಿದ್ರು. ಈಗ ಕೊಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ. ನಾನು ಮಿಷನ್ಗಳನ್ನ ತೊಗೊಂಡು ತುಂಬಾ ದಿನ ಆಯಿತು, ಅಂದರೆ ತುಂಬಾ ವರ್ಷಗಳಾಯಿತು. ಸೊ ಹಾಗಾಗಿ ಈಗ ಕೊಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಕೊಟ್ಟರೂ ಕೂಡ ಅವರು ಇಷ್ಟೇ ಇಷ್ಟು ಚಿಕ್ಕ ಪಟ್ಟಿ ಈ ಥರ ಅಗಲ ಇರೋಂಗಿಲ್ಲ, ಚಿಕ್ಕ ಪಟ್ಟಿ ಇರುವಂಥದ್ದು ಕೊಟ್ಟಿರ್ತಾರೆ. ಅದು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಅನ್ನೋದಾದರೆ ಈ ಥರದೊಂದು ನೀವು ತೊಗೊಳ್ಳೇಬೇಕು ಟೇಪು. ಸೊ ಇದು ಕೂಡ ಟೈಲರಿಂಗ್ ಮಾಡೋರಿಗೆ ತುಂಬಾ ಮುಖ್ಯವಾದ ಐಟಮು. ಸೊ ಇವು ಮೂರು ಆಯ್ತಲ್ವ. ಇನ್ನು ಇದು ನೋಡಿ, ಟೈಲರಿಂಗ್ ಚಾಕ್ ಪೀಸ್ ನೋಡ್ತಾ ಇರ್ಬೋದು. ಇದು ಟೈಲರಿಂಗ್ ಚಾಕ್ ಪೀಸು. ಇದು ಕೂಡ ನಾವು ಏನೇ ಮಾರ್ಕ್ ಮಾಡೋದಾಗಲಿ ಏನೋ ಮಾಡೋದಕ್ಕಾಗಲಿ ಇದು ಬೇಕೇ ಬೇಕು. ಇದನ್ನೇ ಜಾಸ್ತಿ ಹೆಚ್ಚು ತೊಗೊಳ್ಬೇಕು. ಯಾಕನ್ನೋದಾದರೆ ಇದು ಶಾರ್ಪ್ ಇರತ್ತಲ್ವ, ಸೊ ನಾವು ಮಾರ್ಕ್ ಹಾಕಿದಾಗ ಸ್ಟ್ರೈಟಾಗಿ ಬೀಳುತ್ತೆ. ಸೊ ಇದರಲ್ಲಿ ಇನ್ನೊಂದು ಥರ ಬರುತ್ತೆ, ಮಕ್ಕಳಿಗೆಲ್ಲ ಕೊಡ್ತೀವಲ್ಲ ನಾವು ಕಲರ್ ಪೆನ್ಸಿಲ್ ಟೈಪ್ ಒಂದು ಇನ್ನೊಂದು ಬರುತ್ತೆ. ಸೊ ಅದು ಏನಾಗುತ್ತೆ ಅಂದರೆ ಈ ಥರ ನಮ್ದು ಏನಾದರೂ ಮಾರ್ಕ್ ಮಾಡುವಾಗ ತಪ್ಪಾದರೆ ಈ ಥರ ಉಜ್ಜಿದ್ರೆ ಹೋಗೋದಿಲ್ಲ ಅದು. ಸೊ ಇದು ಏನೋ ತಪ್ಪಾದರೂ ಕೂಡ ಉಜ್ಜಿರೂ ಹೋಗುತ್ತೆ. ಇಲ್ಲಪ್ಪ ನಮಗೆ ಇದು ಬೇಡ ಇನ್ನೊಂದು ಬೇಕನ್ನೋದಾದರೆ ಅದನ್ನು ಕೂಡ ತೋರಿಸ್ತೀನಿ. ಸ್ಕೂಲಲ್ಲಿ ಟೀಚರ್ಸ್ಗಳೆಲ್ಲ ಬೋರ್ಡ್ ಮೇಲೆ ಬರೆಯೋಕ್ಕೆ ಯೂಸ್ ಮಾಡ್ತಾರಲ್ವ ಈ ಥರ ಚಾಕ್ ಪೀಸು ಉದ್ದಂದು. ಸೊ ಇದು ಕೂಡ ನಡೆಯುತ್ತೆ, ಇದನ್ನು ಕೂಡ ನೀವು ತೊಗೋಬೋದು. ಇವೆರಡರಲ್ಲಿ ನಿಮ್ಗೆ ಯಾವುದು ಯೂಸ್ ಆಗುತ್ತೆ ನೀವು ಅದನ್ನು ತೊಗೊಳ್ಬೋದು. ನಾನು ಸಜೆಸ್ಟ್ ಮಾಡೋದಂದರೆ ಇದನ್ನೇ. ಯಾಕಂದರೆ ಈ ಥರ ಈ ಚೂಪ್ ಇರುತ್ತಲ್ವ, ನಾವು ಕರೆಕ್ಟ್ ಮಾರ್ಕ್ ಹಾಕೋದಕ್ಕೆ ಶೇಪು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಅಷ್ಟೊಂದು ಶೇಪು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾನು ಸಜೆಸ್ಟ್ ಮಾಡೋದು ಇದು. ಸೊ ಇವೆರಡರಲ್ಲಿ ಯಾವುದಾದ್ರೂ ಒಂದು ಚಾಕ್ ಪೀಸು ನಿಮ್ಮ ಹತ್ರ ಇರಲೇಬೇಕು ಖಾಯಂ. ಸೊ ಇದು ಇಷ್ಟ ಆಯ್ತಲ್ವ. ಸೊ ಇನ್ನು ನೋಡಿ, ಕೈ ಹೊಲಿಗೆ ಸೂಜಿ ಈ ಥರ ಒಂದು ಪ್ಯಾಕೆಟೇ ತೊಗೊಂಡು ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಇದು ನೋಡ್ತಾ ಇರ್ಬೋದು, ಇದು ಒಂದು ಪ್ಯಾಕೆಟ್ ಇದೆ. ಹಾಗೆ ನಾನು ಒಂದು ಬಾಕ್ಸಲ್ಲೂ ಕೂಡ ಇಟ್ಕೊಂಡಿದ್ದೀನಿ ಯೂಸ್ ಮಾಡುವಂಥದ್ದು. ಅಂದರೆ ಇದರಲ್ಲಿ ನಂದು 2-3 ಥರ ಇದೆ. ಕೈ ಹೊಲಿಗೆಗೆ ಬೇರೆ ಯೂಸ್ ಮಾಡ್ತೀನಿ, ಹಾಗೆ ಹುಕ್ಸ್ಗೆ ಬೇರೆ ಥರ ಯೂಸ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇದು ಹುಕ್ಸು ಸ್ವಲ್ಪ ದಿಪ್ಪು ಬರುತ್ತೆ, ಅದರಲ್ಲೇ ಇನ್ನೊಂದು ಕೈ ಹೊಲಿಗೆದು ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ದಿಪ್ಪ ಅಂದರೆ ಕೈ ಹೊಲಿಗೆ ದಪ್ಪ ಕಾಣುತ್ತೆ. ಇದು ನೋಡ್ತಾ ಇರ್ಬೋದು ಎಷ್ಟು ತೆಳು ಇದೆ ಅಂತ ನಿಮ್ಮ ಕಣ್ಣಿಗೆ ಕಾಣಿಸ್ತಿದಿಲ್ಲ. ಹಾಂ, ಇದು ತುಂಬಾ ತೆಳು ಇರುತ್ತೆ, ಇದು ಕೈ ಹೊಲಿಗೆಗೆ ಬೇಕಾಗತ್ತೆ. ಸೊ ಈ ಥರನೂ ಒಂದು ಇಟ್ಕೊಳ್ಳಿ, ಈ ಥರನೂ ಒಂದು ಇಟ್ಕೊಳ್ಳಿ, ನಿಮಗೆ Usefull ಆಗೇ ಆಗುತ್ತೆ. ನೀವು ಈ ಥರ ಒಂದೊಂದು ಪ್ಯಾಕೆಟು ಕೈ ಹೊಲಿಗೆದು ಹಾಗೆ ಹುಕ್ಸ್ ಅಟ್ಯಾಚ್ ಮಾಡುವಂಥದ್ದು ಒಂದೊಂದು ಪ್ಯಾಕೆಟ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನನ್ನ ಹತ್ರ ಕೂಡ ಇದು ಹುಕ್ಸಿಂದು ಹಾಗೆ ಇದ್ರದ್ದು ಕೂಡ ಇದೆ, ಕೈ ಹೊಲಿಗೆದು ಒಂದು ಪ್ಯಾಕೆಟ್ ಇದೆ. ಸೊ ನೋಡಿ, ಕೈ ಹೊಲಿಗೆದು ಒಂದು ಪ್ಯಾಕೆಟ್ ಇದೆ, ನೋಡಿ ಕೈ ಹೊಲಿಗೆದು ಒಂದು ಪ್ಯಾಕೆಟ್ ಇದೆ, ಹಾಗೆ ಹುಕ್ಸಿಂದು ಒಂದು ಪ್ಯಾಕೆಟ್ ಇದೆ. ಸೊ ಇವೆರಡು ಒಂದೊಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಇದು ಬಾಕ್ಸು ಮಿಷಿನ್ ಸೂಜಿದು, ಮಿಷಿನ್ ಸೂಜಿದು ಇದು. ಇದನ್ನೂ ಕೂಡ ನೀವು ಮಿಷಿನ್ ಸೂಜಿ ಬೇಕಾದರೆ ತೊಗೊಳ್ಬೋದು. ನನಗನ್ಸುವ ಹಾಗೆ ನಿಮಗೆ ಮಿಷಿನ್ ತೊಗೊಂಡಾಗ ಕೊಟ್ಟಿರ್ತಾರೆ, ಒಂದು 2-3 ಏನೋ ಕೊಟ್ಟಿರ್ತಾರೆ. ನಿಮಗೆ ಅದು ಮುರಿಯೋವರೆಗೆ ಏನು ನಡೆಯುತ್ತೆ, ಅದನ್ನೇನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಇದನ್ನು ಮಿಷಿನ್ ಸೂಜಿ, ಕೈ ಹೊಲಿಗೆ ಸೂಜಿಯಷ್ಟು ತೊಗೊಳ್ಬೇಕು. ಇದು ಮಿಷಿನ್ ಸೂಜಿ ನೀವು ಮುಂದೆ ತೊಗೊಂಡ್ರು ನಡೆಯುತ್ತೆ, ಮಿಷಿನ್ ಜೋಡಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಕೈ ಹೊಲಿಗೆ ಸೂಜಿ ಕೂಡ ಬೇಕೇ ಬೇಕು, ಹಾಗೆ ಹುಕ್ಸುದು ಬೇಕು. ನಂತರ ಇದು ನೋಡಿ ಗುಂಡು ಪಿನ್, ಗುಂಡು ಪಿನ್ ಇದು ಈಗ ತಾನೇ ನಾವು ಸ್ಟಿಚ್ ಮಾಡೋರಿಗೆ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಅವ್ರಿಗೆ ಅಷ್ಟೊಂದು ರೂಢಿ ಇರಲ್ಲಲ್ವ, ಬಟ್ಟೆಗಳು ತುಂಬಾ ಸರ್ದಾಡ್ತಿರತ್ತೆ. ಸೊ ಆವಾಗ ಸ್ಟಿಚ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಸೊ ಹಾಗಾಗಿ ಈ ಥರದೊಂದು ಗುಂಡು ಪಿನ್ನಿಂದು ರೋಲ್ನ ತೊಗೊಂಡ್ಬಿಟ್ರೆ ನಾವು ಈ ಥರ ತೆಗೆದು ಅವಕ್ಕೆ ಬಟ್ಟೆಗೆ ಹಾಕ್ಬಿಡೋದು. ಹಾಕಿದಾಗ ಏನಾಗುತ್ತೆ, ಬಟ್ಟೆ ಸರ್ದಾಡೋದಿಲ್ಲ. ಹಾಗಾಗಿ ಬಟ್ಟೆ ಸ್ಟಿಫ್ ಆಗಿಕೊಡುತ್ತೆ, ನಮಗೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ ಬಿಗಿನರ್ಸ್ಗಳಿಗೆ. ಅಂದರೆ ಈಗೀಗ ಸ್ಟಿಚ್ ಮಾಡ್ತೀವಿ ಅಂತ ಇರ್ತಿಲ್ಲ, ಸೊ ಅವ್ರಿಗೆ ಈ ಥರದ ಒಂದು ತೊಗೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ಈ ಥರದೊಂದು ತೊಗೊಂಡ್ಬಿಡಿ, ಒಂದು ರೋಲ್ ಬರುತ್ತೆ, ಇದಕ್ಕೇನು ಜಾಸ್ತಿ ಬೀಳಲ್ಲ, ಒಂದು 10 ರುಪೀಸ್ ಬೀಳುತ್ತೆ. ಹಾಗೆ ಈ ಸೂಜಿದು ಕೂಡ ನಾವು ಒಂದೊಂದು ತಂದರೆ ಇದಕ್ಕೆ 2 ರೂಪಾಯಿ ಬೀಳುತ್ತೆ. ಸೊ ಪ್ಯಾಕೆಟ್ ತೊಗೊಂಬಿಟ್ರೆ ನಮ್ಮದು ಇದರಲ್ಲಿ ಏನಿಲ್ಲ ಅಂದರೂ ಜಾಸ್ತಿ ಎಷ್ಟು ಬರುತ್ತೆ ನಾನು ಲೆಕ್ಕ ಹಾಕಿಲ್ಲ. ಈ ಥರ ಪ್ಯಾಕೆಟ್ ತೊಗೊಂಬಿಟ್ರೆ ನಮಗೂ ಸ್ವಲ್ಪ ಅಮೌಂಟ್ ಉಳಿಯುತ್ತೆ. ಇದಕ್ಕೇನು ಜಾಸ್ತಿ ಕೊಟ್ಟಿಲ್ಲ ನಾನು. ಇದು ಕೂಡ ಒಂದು ಬಾಕ್ಸೇ ತೊಗೊಂಡಿದ್ದೆ ನಾನು. ಇದನ್ನು ಕೂಡ ಈ ಥರ ಒಂದು ಬಾಕ್ಸ್ ನೋಡಿ, ಬಾಕ್ಸ್ ತೊಗೊಂಡಿದ್ದೆ ಚಾಕ್ ಪೀಸಿಂದು. ಇದು ಬಾಕ್ಸ್ ಎಲ್ಲ ಖಾಲಿಯಾಗಿ ಇದೊಂದು ಪೀಸ್ ಉಳ್ಕೊಂಡಿದೆ, ಇನ್ನೂ ನಾನು ತರಿಸ್ಬೇಕು. ಸೊ ನಾನು ಬಾಕ್ಸ್ ಗಂಟ್ಲೆನೇ ಜಾಸ್ತಿ ತರಿಸೋದು. ಸೊ ನಿಮ್ಮ ಇಂಟ್ರೆಸ್ಟು, ನನಗೆ ಹೇಳೋ ಮಟ್ಟಿಗೆ ಈ ಥರ ಒಂದೊಂದು ತಂದ್ಕೊಂಬಿಟ್ರೆ ಬಾಕ್ಸ್ ಗಂಟೆ ನಿಮಗೆ ಇದರಲ್ಲಿ ಅಮೌಂಟ್ ಅನ್ನೋದು ಉಳಿಯುತ್ತೆ. ಹಾಗೆ ನಿಮಗೂ ಕೂಡ ಪದೇ ಪದೇ ಅಂಗಡಿಗೆ ಹೋಗಿ ತರಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ನೋಡಿ, ಇದಿಷ್ಟು ತೋರಿಸಿದ್ನಲ್ವ. ಸೊ ಇನ್ನು ಮೇಯ್ನಾಗಿ ಬೇಕಾಗಿರುವಂಥದ್ದು ಸಿಸರ್, ಕತ್ರಿ. ಸೊ ಈ ಕತ್ರಿ ಅಂತೂ ಮೇಯ್ನ್ ಬೇಕೇ ಬೇಕು. ನೋಡ್ತಾ ಇರ್ಬೋದು, ಇದು ಜುಪಿಟರ್ 10 ಅಂತ ನೇಮು ಹೋಗಿದೆ. ತುಂಬಾ ದಿನ ಆಯ್ತು ಇದನ್ನು ನಾನು ತೊಗೊಂಬಂದು. ಜುಪಿಟರ್ 10 ನೇಮ್ ಹೆಸರು, ಕಂಪ್ನಿ ಹೆಸರು ಜುಪಿಟರ್ 10 ಇದೆ. ಇದು ತುಂಬಾ ಶಾರ್ಪ್ ಇದೆ, ತುಂಬಾ ಚೆನ್ನಾಗಿ ಬಟ್ಟೆ ಅನ್ನೋದು ತುಂಬಾ ಚೆನ್ನಾಗಿ ಕಟ್ಟಾಗುತ್ತೆ. ಈಗ ಮೊದಲು ಹಿತ್ತಾಳೆದದು ಕತ್ರಿ ಬರ್ತಿತ್ತು. ಸೊ ಅದಕ್ಕಿಂತ ಇದು ಈಗ ತುಂಬಾ ಚೆನ್ನಾಗಿ ಕಟ್ ಮಾಡುತ್ತೆ ಬಟ್ಟೆದು. ಇದನ್ನು ಜುಪಿಟರ್ 10 ಕಂಪ್ನಿದು ತೊಗೊಂಡ್ರೆ ನೀವು ತುಂಬಾ ನಿಮಗೆ ಕಟ್ಟಿಂಗ್ ಮಾಡುವಾಗ ಈಸಿ ಆಗುತ್ತೆ. ಕಂಪ್ನಿದು ತೊಗೊಳ್ಳುವಾಗ ತೊಗೊಳ್ತಿರ್ತೀರಲ್ವ, ಸೊ ಒಮ್ಮೆ ಒಂದು ಸ್ವಲ್ಪ ಜಾಸ್ತಿ ಆದರೂ ನಿಮಗೆ ಏಕ ಬೇಕೇ ಬೇಕಲ್ವ ಕತ್ರಿ, ಏನು ನಡುವೆ ತೆಗಿತೀವಿ ಅನ್ನೋಂಗಿಲ್ಲ. ಸೊ ಇದಕ್ಕೇನು ಜಾಸ್ತಿ ಬಿದ್ದಿಲ್ಲ, ಈಗ ಕಡಿಮೆ ಆಗಿದೆ. ನಾನು ಆಗಲೇ ಹೊಸದಾಗಿ ಬಂದಾಗ ತೊಗೊಂಡಿದ್ದೆ, ನನಗೆ 350 ಬಿದ್ದಿತ್ತು. ಈಗ 250, 300 ಏನೋ ಇದೆ. ಸೊ ಈ ಥರದ್ದು ಒಂದು ತೊಗೊಂಬಿಟ್ರೆ ನಿಮಗೆ ಏನು ಮಂಡನ್ನೋದೇ ಆಗೋದಿಲ್ಲ, ಕತ್ರಿ ಶಾರ್ಪೇ ಇರುತ್ತೆ. ಸೊ ಈ ಥರದ್ದೊಂದು ತೊಗೊಂಬಿಡಿ. ಸೊ ನೋಡಿದ್ರಲ್ವ, ಟೈಲರಿಂಗಿಗೆ ಬೇಕಾದಂಥ ಬೇಸಿಕ್ ಐಟಮ್ಸ್ ಇವೆಲ್ಲ ಬೇಕೇ ಬೇಕು. ಇದರಲ್ಲಿ ಯಾವುದೊಂದು ಇಲ್ಲ ಅಂದರೂ ನಿಮಗೆ ಈಗ ತಾನೇ ಕಲಿಯೋರಿಗೆ ತುಂಬಾ ಕಷ್ಟ ಆಗತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್, ಕಮೆಂಟ್ ಮಾಡಿ. ಈ ವಿಡಿಯೋ ಇದರಲ್ಲಿ ಏನಾದರೂ ನಾನು ಒಂದು ಏನಾದರೂ ಬಿಟ್ಟಿದ್ನಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈಗ ತಾನೇ Stitching ಕಲಿಯೋರಿಗೆ ಇದನ್ನು ಶೇರ್ ಮಾಡಿ, ತುಂಬಾ ಅವ್ರಿಗೆ Usefull ಆಗತ್ತೆ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡಿರೋರು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಗೊತ್ತಿರುವಂಥ ತುಂಬ ತುಂಬ ಇಂಪಾರ್ಟೆಂಟ್ ವೀಡಿಯೋಸ್ನ ಮಾಡ್ತಾಯಿರ್ತೀನಿ. ನಿಮಗೆ ಅರ್ಥ ಆಗೋ ಹಾಗೆ ನಾನು ಆದಷ್ಟು ಹೇಳ್ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.